ಲೋಕಸಭಾ ಚುನಾವಣೆ ಮತದಾನ. ಚುನಾವಣಾ ಅಧಿಕಾರಿ ಬಿಬಿಎಂಪಿ ಆಯುಕ್ತ ತುಷಾರ್ ಹೇಳಿಕೆ. ಮತದಾನ ಎಲ್ಲರ ಹಕ್ಕು, ಮತದಾನವನ್ನ ತಪ್ಪದೇ ಮಾಡಬೇಕು. ಸಿಲಿಕಾನ್ ಸಿಟಿ IT hub ಎಂದೇ ಹೆಸರುವಾಸಿಯಾಗಿದೆ. ಮೇ 26ನೇ ತಾರೀಕು ಲೋಕಸಭಾ ಮತದಾನ ನಡೆಯಲಿದೆ. IT BT ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿಗಳಿಗೆ ರಜೆ ನೀಡಬೇಕು. ಹಾಗೆ ಸಿಬ್ಬಂದಿಗಳಿಗೆ ವೇತನ ಸಹಿತ ರಜೆ ನೀಡಲು ಅಧಿಸೂಚನೆ ಹೊರಡಿಸಲಾಗಿದೆ ಅಂತ ತುಷಾರ್ ಗಿರಿನಾಥ್ ಹೇಳಿಕೆ ಕೊಟ್ಟಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಹಬ್ ಇದೆ. ಇಲ್ಲಿ ಸುಮಾರು ಕಂಪ್ನಿಗಳು ಇಲ್ಲಿ ಕೆಲಸ ಮಾಡ್ತಾಯಿವೆ. ಲಕ್ಷಾಂತರ ಜನರು ಅದರಲ್ಲಿ IT BT ನಮ್ಮ ಉದ್ಯೋಗದಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಹೀಗಾಗಿ ಅವರ ಆ ಜಾಗದಲ್ಲಿ ಎಲ್ಲಿ ಅವ್ರದ್ದು ಜಾಸ್ತಿ IT BT ಕಂಪ್ನಿಗಳು ಇವೆ ಮತ್ತು ಅಲ್ಲಿ ವಾಸ ಜಾಸ್ತಿ ಇದೆ, ಅಲ್ಲಿಯೂ ಕೂಡ ನಮ್ಮ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಇಲ್ಲ. ಹೀಗಾಗಿ ಇವತ್ತು ನಮ್ಮ ಸೆಕ್ರೆಟರಿ IT BT ಅವರು ತಮ್ಮದೇ ಆದ ಒಂದು ಮೀಟಿಂಗ್ ನಡೆಸ್ತಾ ಇದ್ದರು. ನಾವು ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಅದರಲ್ಲಿ ನಮ್ಮದು ಕೂಡ SVEEP activity, systematic voter education and electoral participation programme ಏನಿದೆ, ಅದಕ್ಕೆ ನಾವು ಕೂಡ ಇಲ್ಲಿ ಬಂದು ಆ ಕಂಪ್ನಿ ಜೊತೆಗೆ ಮಾತಾಡಿ, ಅವ್ರ ಹತ್ರ ಇರ್ತಕ್ಕಂಥ HRMS system ಇರುತ್ತೆ, ಎಲ್ಲರಿಗೂ ಸ್ಯಾಲ್ರಿ ಕೊಡಲಿಕ್ಕೆ ಇತ್ಯಾದಿ ಇತ್ಯಾದಿ. ಆ ಸಿಸ್ಟಮಿಂದ ಎಲ್ಲ ಮೆಸೇಜಸ್ ನೀಡುವುದು, ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ದು ಏನು ಮಾಡ್ಯೂಲ್ ಇದೆ, ಅಲ್ಲಿಂದ ಎಲ್ಲರಿಗೂ ವೋಟಿಂಗಾಗಿ ಮೆಸೇಜ್ ನಿರಂತರವಾಗಿ ನೀಡುವುದು ಮತ್ತು ಅವರಿಗೆ ವಿಜುವಲ್ಸ್, ನಾವು ಏನು ನ್ಯಾಷನಲ್ ಲೆವೆಲ್ನಲ್ಲಿ ಮೈ ಭಾರತ್ ಹೂಂ ಅಂತ ಇದೆ ಮತ್ತು ನಮ್ಮದು ಸ್ಟೇಟ್ ಕರ್ನಾಟಕದಲ್ಲಿ ನಾವು ಕನ್ನಡದಲ್ಲಿ ರೂಪಾಂತರ ಮಾಡಿಕೊಂಡು ಮಾಡಿದ್ದೀವಿ. ಅದು ಎಲ್ಲ ಏನಿದೆ, we have shared with them. ನಾವು ಅವ್ರ ಜೊತೆಗೆ ಇದನ್ನು ಹಂಚ್ಕೊಂಡಿದ್ದೇವೆ. ಅವರಿಗೆ ಹೇಳಿದ್ದೇವೆ, ಈ ಎಲ್ಲ ನೀವು ನಿಮ್ಮ ನಿಮ್ಮಲ್ಲಿ ನಿರಂತರವಾಗಿ ತಮ್ಮ ಇಲ್ಲಿ ಕಾಮನ್ ಏರಿಯಾ ಇರುತ್ತೆ, ಮೆಸ್ ಇರುತ್ತೆ, ಅಲ್ಲಿ ಇದನ್ನು ಡಿಸ್ಪ್ಲೇ ಮಾಡಬೇಕು ಇತ್ಯಾದಿ ಹೇಳಿದ್ದೇವೆ. ಸೊ ಅವರು ಎಲ್ಲರೂ ಮುಂದೆ ಬಂದು ಈ ಎಲ್ಲ ಮಾಡೇ ಮಾಡ್ತೀವಿ ಅಂತ ನಮಗೆ ಆಶ್ವಾಸನೆ ನೀಡಿದ್ದಾರೆ. ಅದರಂತೆ ಈ ಸಲ ನಾವು IT BT ಸೆಕ್ಟರಿಂದ ಜಾಸ್ತಿ ವೋಟಿಂಗ್ ಆಗ್ತದೆ ಅಂತ ನಾವು ನಮಗೆ ನಂಬಿಕೆ ಇದೆ.
ಅಂದರೆ ಯಾವ ರೀತಿ ಮನವಿ ಮಾಡಿದ್ದೀರಾ ಸರ್?
ರಜೆ ಸರ್, ಈಗ
ಈಗ ಸಂಬಳ ರಹಿತ ಸಹ ಇದು ಮಾಡಬೇಕು, ರಜಾ ಕೊಡ್ಬೇಕಂತ ಹೇಳಿದ್ದೀರಾ ರಜೆ?
ರಜೆ ಘೋಷಣೆ ಆಯಿತಾ ಸರ್ ಇನ್ನು?
ನಿನ್ನೆ ರಜೆ ಘೋಷಣೆ ಅವರು ಅಧಿಸೂಚನೆ ನಾವು ಏನಿತ್ತು ಅವರ ಹತ್ರ ಕೆಲವರ ಹತ್ರ ಇತ್ತು, ಕೆಲವರ ಹತ್ರ ಇರಲಿಲ್ಲ.
ಓಕೆ. ಹೌದು.
ಅದು ನಾವು ಕೂಡ ಇಲ್ಲಿ ಹಂಚಿದ್ದೇವೆ.
ಹಾಂ
ಅದಕ್ಕೆ ಅವರೆಲ್ಲ ಕಡೆಗೆ ಸರ್ಕ್ಯುಲೇಟು ಮಾಡ್ತಾರೆ.
ಹಾಂ
ಸೊ ಆ ಅಧಿಸೂಚನೆಯಲ್ಲಿ ಅದನ್ನು ಕಡ್ಡಾಯವಾಗಿ ಕ್ಲೋಸಿಂಗ್ ಇದೆ.
ಹ್ಞೂ ಹ್ಞೂ.
ಅದಕ್ಕೆ ಎಲ್ಲ ವಿಚಾರಗಳು ನಾವು ಅವರಿಗೆ ತಿಳಿಸಿದ್ದೇವೆ.
ನೀವು ಒಪ್ಕೊಂಡಿದ್ದಾರೆ ಸರ್ ಅವರು?
ಅವ್ರು ಒಪ್ಪಿದ್ದಾರೆ ಸರ್ ರಜೆ ಕೊಡೋದಕ್ಕೆ?
ಒಪ್ಕೊಂಡಿದ್ದಾರೆ.
ರಜೆ ಕೊಡ್ತಾರೆ ಸರ್ ಅವತ್ತು?
ಯಾಕೆ ಒಪ್ಕೊಳ್ಳೋಲ್ಲ?
ಅಂದರೆ ಈಗ ಯಾವ ಕಂಪ್ನಿ ಬಂದಿದೆ ಸರ್ ಮೇನು ಇಲ್ಲಿ?
ಸುಮಾರು ಕಂಪ್ನಿ ಬಂದಿದೆ, GCC ಅವರು ಯಾವುದು ಗ್ಲೋಬಲ್ ಎಲ್ಲಿ ಇದನ್ನು ಇಟ್ಕೊಂಡಿದ್ದಾರೆ.
ಅಂದರೆ ಯಾವ್ದು main Outer ring road.
Outer ring ರೋಡ್ನು ಇದೆ, ನಮ್ಮ HSR ಕಡೆಯಿಂದ ಇದೆ, ಎಲ್ಲ ಕಡೆಯಿಂದ ಬಂದಿದ್ದಾರೆ ಅವರು. ಅಲ್ಲಿ ತಮ್ಮ ಗ್ಲೋಬಲ್ ಸೆಂಟರ್ ಎಲ್ಲಿ ಎಲ್ಲಿ ಇದೆ, ಇಲ್ಲಿ ಇಡೀ ಜಗತ್ತಕ್ಕೆ ಮಾಡ್ತಕ್ಕಂಥ ಸೆಂಟರ್ ಇಲ್ಲಿ ಓಪನ್ ಮಾಡ್ತಾ ಇದ್ದಾರೆ ಅಥವಾ ಈಗಾಗಲೇ ಇದೆ, ಅವರೆಲ್ಲರೂ ಬಂದಿದ್ದಾರೆ. ದೊಡ್ಡ ದೊಡ್ಡದು ಕಂಪ್ನಿ ಎಲ್ಲ CEOs ಬಂದಿದ್ದಾರೆ, ನ್ಯಾಸ್ಕಾಮ್ ಬಂದಿದ್ದಾರೆ.
ಏನು ಕಾರಣ ಸರ್ ITBTಯಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗಲಿಕ್ಕೆ ಏನು ಕಾರಣ ತಾವು ಗುರುತು ಪರಿಚಯ ಪತ್ತೆ ಹಚ್ಚಿದಂಗೆ?
ಅದು ಸುಮಾರು ಏನಾಗಿದೆ, ಸುಮಾರು ವರ್ಕರ್ಸು ಏನಿದ್ದಾರೆ ಅವರು ಇಲ್ಲಿ ವೋಟರ್ಸೇ ಆಗಿ ನಮೂದಾಗಿಲ್ಲ.
ಹಾಂ ಹ್ಞೂ ಹ್ಞೂ. ಹೌದು. ಹಾಂ
ಯಾಕೆಂದರೆ ಅವರು ತಮ್ಮ ತಮ್ಮ ಊರಿನಲ್ಲಿ ವೋಟಿಂಗ್ ಇಡಬೇಕು ಅಂತ ಇರುತ್ತೆ.
ಹಾಂ ಹಾಂ.
ಅದು ಕೆಲವರಿಗೆ ಮೆಂಟಲ್ ಆಗಿ ಅವರು ಮದುವೆ ಆಗಿ ಇಲ್ಲಿ ಸೆಟಲ್ ಆಗುವವರೆಗೂ ಇಲ್ಲಿ ಯಾಕೆ ವೋಟ್ ಇಡಬೇಕು ಅಂತ ಒಂದು ಭಾವನೆ ಇರುತ್ತೆ. ಸೊ ಮದುವೆ ಆಗುವವರೆಗೂ they will not become here voters. ಅದು ಒಂದು ಸಮಸ್ಯೆ ಇದೆ. ಮತ್ತು ಅವರು ವರ್ಕ್ ಫ್ರಮ್ ಹೋಮ್ ಮತ್ತು ಆ ಥರದ್ದು ಎನ್ವೈರ್ಮೆಂಟಿಂದ ಕೆಲಸ ಮಾಡ್ತಿರೋದ್ರಿಂದ ಅವರಿಗೆ ಸ್ವಲ್ಪ ನಮ್ಮ ವೋಟಿಂಗ್ ಸೆಂಟರ್ ದೂರ ಇರ್ಬೋದು ಅಥವಾ ಅಲ್ಲಿ ಸ್ವಲ್ಪ ಕೊರತೆ ಇದೆ ಅಂತ ಭಾವನೆ ಇದೆ. ಅಲ್ಲಿ ಸೌಲಭ್ಯಗಳ ಕೊರತೆ ಇರ್ಬೋದು, ನಾವು ಯಾತಕ್ಕೆ ಹೋಗಬೇಕು ಅಂತ ಭಾವನೆ ಇರುತ್ತೆ. ಅದಕ್ಕಾಗಿ ನಾವು ಅವರಿಗೆ ಎಲ್ಲ ಇವತ್ತು ಕರೆದು ನಾವು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಆ ವೋಟಿಂಗ್ ಸೆಂಟರ್ಸ್ ಕೂಡ ಅವ್ರ ಹತ್ರನೇ ಇರ್ತಕ್ಕಂಥ ಇದೆ. ಅದು ಹೇಗೆ ಲೊಕೇಟ್ ಆಗಬೇಕು ಅಂತ ಎಲ್ಲ ವಿಚಾರ ಹೇಳಿದ್ದೀವಿ. ಅದರಲ್ಲಿ ಎಲ್ಲ ಥರದ್ದು ಸೌಲಭ್ಯಗಳು ಇರುತ್ತವೆ. ಸ್ವಲ್ಪ ಸಾಲಾಗಿ ನಿಲ್ಲಬೇಕಾಗಿರುತ್ತದೆ, ಪ್ರತಿಯೊಂದು ಕಡೆಗೆ ನಿಲ್ಲಬೇಕಾಗಿರುತ್ತದೆ.
ಈಗ ಸರ್, ಈಗ
ಸೊ ಅವರು ಕೂಡ ಅಷ್ಟು ಸಹನೆ ಮಾಡಬೇಕಾಗಿರುತ್ತೆ.
ಮತದಾರರ ಪಟ್ಟಿಯಲ್ಲಿ ಎಷ್ಟು ಜನ ನಮೂದು ಮಾಡ್ಕೊಂಡಿಲ್ಲ ಅನ್ನೋದು, ಎಷ್ಟು ವೋಟರ್ಸ್ ಅಂತ?
ಎಷ್ಟು ವೋಟರ್ಸ್ ಇದ್ದಾರೆ ಸರ್ ITBT ಕ್ಷೇತ್ರದಲ್ಲಿ?
ಅದು ನಮ್ಗೆ ಗೊತ್ತಾಗಲ್ಲ. Those who are not applying, how would we know?
Okay.